Davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ವಿವಿಧ ಕಡೆ ನಡೆದ ಮೂರು ಪ್ರತ್ಯೇಕ ಅಪಘಾತ ಪ್ರಕರಣಗಳಲ್ಲಿ ನಾಲ್ವರು ಸಾವನ್ನಪ್ಪಿದ ಘಟನೆ ನಡೆದಿದೆ. ತಾಲೂಕಿನ ಮಾವಿನಕಟ್ಟೆ ಗ್ರಾಮದ ಬಳಿ ಬೈಕ್ ಹಾಗೂ ಕಾರು ನಡುವೆ ನಡೆದ ಅಪಘಾತದಲ್ಲಿ ಬೈಕ್ನಲ್ಲಿದ್ದ ಬಳ್ಳಾರಿ ಮೂಲದ ಮಾರ್ಕಂಡೇಯ ಮಾವಿನಕಟ್ಟೆ ಗ್ರಾಮದ ರಂಗನಾಥ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಮತ್ತೊಂದೆಡೆ ಬೈಕ್ ಸವಾರ ಬೈಕ್ನಲ್ಲಿ ತೆರಳುತ್ತಿದ್ದಾಗ ಅಪರಿಚಿತ ವಾಹನ ಡಿಕ್ಕಿ ಹೊಡೆದ ಪರಿಣಾಮ ಹರಪನಹಳ್ಳಿ ತಾಲೂಕಿನ ಗರ್ಭಗುಡಿ ಗ್ರಾಮದ ನಿಂಗಪ್ಪ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಮತ್ತೊಂದೆಡೆ ಮಧುಗೊಂಡನಹಳ್ಳಿಯ ಬೋವಿ ಕಾಲೋನಿ ಬಳಿ ವಾಯುವಿಹಾರಕ್ಕೆ ತೆರಳಿದ್ದ ಮೆದುಗೊಂಡನಹಳ್ಳಿ ಗ್ರಾಮದ ಮಹಾರುದ್ರಪ್ಪ ಅವರಿಗೆ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಈ ಸಂಬಂಧ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಭಾರಿ ಸ್ಪೀಡ್ ಭಾರಿ ಸ್ಪೀಡ್ ಅಣ್ಣ, ಹೈಯೆಸ್ಟ್ ಸ್ಪೀಡ್ ಆಯ್ತಣ್ಣ.
ಇದು ಎಲ್ಲ ನುಗ್ಗಿತ್ತ ಇದು ಮತ್ತೆ ತೆಗೆದಿದ್ರ ಹೊರಗೆ ಇದು ಹಂಗೆ ಹಂಗೆ ಇಟ್ಕೊಂಡಿದ್ದ
ಇಲ್ಲ, ಹಂಗೆ ಅಲ್ಲ.
ರೋಡಲ್ಲಿ ಇದ್ದ.
ಅಣ್ಣ, ಚೂರಿ ಹೊಡಿ. ಅಣ್ಣ, ಇವನಿಗೆ ಏನಾಗಿಲ್ಲ ಅಣ್ಣ, ಇವನಿಗೆ ಅಣ್ಣ.
ಅಯ್ಯ ಅಲ್ಲಪ್ಪ, ಅವನಿಗೇನೂ ಆಗಿಲ್ಲ, ಸುಮ್ಮನೆ ಮಲ್ಕೊಂಡಿದ್ದ ಅಷ್ಟೇ ಅವನು.
ಅಣ್ಣ, ಡ್ರೈವರಿಗೆ, ಆಯ್, ಡ್ರೈವರಿಗೆ ಏನಾಗಿಲ್ಲಪ್ಪ. ಓಯ್ ಅಣ್ಣ, ಡ್ರೈವರಿಗೆ ಏನಾಗಿಲ್ಲಪ್ಪ. ಡ್ರೈವರಿಗೆ ಏನಾಗಿಲ್ಲಪ್ಪ. ಡ್ರೈವರಿಗೆ ಏನಾಗಿಲ್ಲ.
ಬಲೂನ್ ಓಪನ್ ಆಯ್ತಲ್ಲ, ಬಲೂನ್ ಓಪನ್ ಆದ್ರೆ ಬದುಕೆಂತಾನೆ.
ಹಾ, ಅವನಿಗೇನೂ ಆಗಿಲ್ಲ ಅಣ್ಣ, ಸುಮ್ಮನೆ ಮಲ್ಕೊಂಡಿದ್ದ ಅಷ್ಟೇ ಅವನು.
ಓಯ್, ಕಟ್ಕೊಂಡು ಅವಕಾಶ ಇರೋದು. ಭಾರಿ ಸ್ಪೀಡ್, ಭಾರಿ ಸ್ಪೀಡ್ ಅಣ್ಣ, ಹೈಯೆಸ್ಟ್ ಸ್ಪೀಡ್ ಆಯ್ತಣ್ಣ.
ಇದು ಎಲ್ಲ ನುಗ್ಗಿತ್ತ ಇದು ಮತ್ತೆ ತೆಗೆದಿದ್ರ ಹೊರಗೆ ಇದು ಹಂಗೆ ಹಂಗೆ ಇಟ್ಕೊಂಡಿದ್ದ ರೋಡಲ್ಲಿ ಇದ್ದ.
ಇಲ್ಲ, ಹಂಗೆ ಅಣ್ಣ, ಚೂರಿ ಹೊಡಿ. ಅಣ್ಣ, ಇವನಿಗೆ ಏನಾಗಿಲ್ಲ ಅಣ್ಣ, ಇವನಿಗೆ ಅಣ್ಣ.
ಅಯ್ಯ ಅಲ್ಲಪ್ಪ, ಅವನಿಗೇನೂ ಆಗಿಲ್ಲ, ಸುಮ್ಮನೆ ಮಲ್ಕೊಂಡಿದ್ದ ಅಷ್ಟೇ ಅವನು.
ಅಣ್ಣ, ಡ್ರೈವರಿಗೆ, ಆಯ್, ಡ್ರೈವರಿಗೆ ಏನಾಗಿಲ್ಲಪ್ಪ. ಓಯ್ ಅಣ್ಣ, ಡ್ರೈವರಿಗೆ ಏನಾಗಿಲ್ಲಪ್ಪ. ಡ್ರೈವರಿಗೆ ಏನಾಗಿಲ್ಲಪ್ಪ. ಡ್ರೈವರಿಗೆ ಏನಾಗಿಲ್ಲ.
ಬಲೂನ್ ಓಪನ್ ಆಯ್ತಲ್ಲ, ಬಲೂನ್ ಓಪನ್ ಆದ್ರೆ ಬದುಕೆಂತಾನೆ.
ಹಾ, ಅವನಿಗೇನೂ ಆಗಿಲ್ಲ ಅಣ್ಣ, ಸುಮ್ಮನೆ ಮಲ್ಕೊಂಡಿದ್ದ ಅಷ್ಟೇ ಅವನು.
ಓಯ್, ಕಟ್ಕೊಂಡು ಅವಕಾಶ ಇರೋದು.